ಸೀತಾರಾಮ ಧಾರಾವಾಹಿ ಇನ್ನೇನು ಕೆಲವೇ ಕೆಲವು ದಿವಸಗಳಲ್ಲಿ ಮುಕ್ತಾಯವಾಗುತ್ತಿದೆ. ಹೌದು, ಶುಭಂ ಆಗಲಿದೆ. ಶೂಟಿಂಗ್ ಫೋಟೋಗಳನ್ನ ನೋಡ್ತಾ ಇರ್ಬೋದು. ಗಗನ್ ಅವರು, ವೈಷ್ಣವಿ, ಪದ್ಮಕಲಾ ಈ ರೀತಿ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಒಂದು ಗ್ರೂಪ್ ಫೋಟೋವನ್ನು ಕೂಡ ತೆಗೆಸ್ಕೊಂಡಿದ್ದಾರೆ. ಈ ಒಂದು ಧಾರಾವಾಹಿಯಲ್ಲಿ ದೊಡ್ಡ ತಾರಾ ಬಳಗವೇ ಇತ್ತು. ಧಾರಾವಾಹಿಯ ಕಡೆ ದಿವಸದ ಶೂಟಿಂಗ್ ನಲ್ಲಿ ಪ್ರತಿಯೊಬ್ಬರು ಕೂಡ ಭಾವುಕರಾಗಿದ್ದಾರೆ ಅಂತ ಹೇಳ್ಬೋದು. ಧನ್ಯವಾದ ವಾಹಿನಿಗೆ ತಿಳಿಸಿದ್ದಾರೆ. ಉತ್ತಮವಾದಂತ ಅವಕಾಶ ಕೊಟ್ಟಂತಹ ಪ್ರತಿಯೊಬ್ಬ ನಿರ್ದೇಶಕರಿಗೂ ಕೂಡ ಧನ್ಯವಾದವನ್ನ ತಿಳಿಸಿದ್ದಾರೆ. ಅಂದಾಗೆ ಸೀತಾರಾಮ ಧಾರಾವಾಹಿ ಕೊನೆ ಎಪಿಸೋಡ್ ಕೂಡ ಕಂಪ್ಲೀಟ್ ಆಗಾಗಿದೆ. ಇನ್ನ ಟಿವಿಲಿ ಪ್ರಸಾರ ಆಗುತ್ತೆ. ಇನ್ನ ಒಂದು ವಾರಗಳ ಕಾಲ ಬರ್ಬೋದು ಧಾರಾವಾಹಿ. ಧಾರಾವಾಹಿಗೆ ತುಂಬಾನೇ ಜನ ಫ್ಯಾನ್ಸ್ ಗಳಿದ್ರು. ಸಿಕ್ಕಾಪಟ್ಟೆ ಸೂಪರ್ ಆಗಿ ಧಾರಾವಾಹಿ ಕೂಡ ಬರ್ತಾ ಇತ್ತು. ಹೊಸ ಧಾರಾವಾಹಿ ಬರುವ ಸಮಯದಲ್ಲಿ ಯಾವ ಧಾರಾವಾಹಿ ಕೊನೆಗೊಳ್ಳುತ್ತೆ ಎಂಬ ಒಂದು ಪ್ರಶ್ನೆ ಎದುರಾಗುತ್ತದೆ. ಸೀರಿಯಲ್ ಟೈಮ್ ಸ್ಟಾರ್ಟ್ಗೆ ತಕ್ಕಂತೆ ಒಂದು ಧಾರಾವಾಹಿ ದಾರಿ ಬಿಟ್ಟುಕೊಡಲೇಬೇಕಾಗತ್ತೆ. ಸೊ ಹೀಗಾಗಿ ಈಗ ಹೊಸ ಧಾರಾವಾಹಿ ಸ್ಟಾರ್ಟ್ ಆಗ್ತಾ ಇದೆ. ಅದುವೇ ಕನ್ನಡ ಧಾರಾವಾಹಿ. ಕಿರಣ್ ರಾಜ್ ನಟನೆಯ ಒಂದು ಧಾರಾವಾಹಿ ಈಗ ಬರಲಿದೆ ಅಂತ ಗೊತ್ತಾಗ್ತಾ ಇದೆ. ಪುಟ್ಟಕ್ಕನ ಮಕ್ಕಳು, ಸೀತಾರಾಮ ಸೇರಿದಂತೆ ಯಾವ ಒಂದು ಸೀರಿಯಲ್ ಕೊನೆಯಾಗಲಿದೆ ಎಂದು ಪ್ರಶ್ನೆ ಎಲ್ಲರಲ್ಲೂ ಕೂಡ ಚರ್ಚಿಸುತ್ತಿದ್ರು. ಯಾವ ಟೈಮ್ ನಲ್ಲಿ ಕಿರಣ್ ರಾಜ್ ಅವರ ಹೊಸ ಧಾರಾವಾಹಿ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಪ್ರಶ್ನೆ ಮಾಡ್ತಿದ್ರು, ಹೊಸ ಧಾರಾವಾಹಿ ಕರ್ಣ ಅಂತ. ಸೊ ಹೀಗಾಗಿ ಈಗ ಸದ್ಯಕ್ಕೆ ಈಗ ಒಂದು ಅದ್ಭುತವಾದಂತ ಸೀತಾರಾಮ ಧಾರಾವಾಹಿ ಮುಗಿಯುತ್ತಿದೆ. ಸೀತಾರಾಮನ ತುಂಬಾ ಜನ ಖಂಡಿತವಾಗಿಯೂ ಕೂಡ ಮಿಸ್ ಮಾಡ್ಕೊಳ್ತಾರೆ.